ಎಲ್ಲರಿಗೂ ನಮಸ್ತೆ. Digital Yuga Currently Needs YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಕ್ ಯುಕೋ ಬ್ಯಾಂಕ್ ನೇಮಕಾತಿಯ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿಯವರೆಗೂ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಯಾರೆಲ್ಲ ಬ್ಯಾಂಕಿಂಗ್ ಎಕ್ಸಾಮ್ನಲ್ಲಿ ಬ್ಯಾಂಕಿಂಗ್ನಲ್ಲಿ ಕೆಲಸ ಮಾಡಬೇಕಂತ ಇದ್ದಾರೋ ಅವರಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತೀನಿ. ಬನ್ನಿ, ತಡ ಮಾಡದೆ ಯುಕೋ ಬ್ಯಾಂಕ್ ನೇಮಕಾತಿಯ ಬಗ್ಗೆ ತಿಳಿದುಕೊಳ್ಳೋಣ. ಹುದ್ದೆಗಳ ಹೆಸರು ಸ್ಥಳೀಯ ಬ್ಯಾಂಕ್ ಅಧಿಕಾರಿ ಅಂತ ಹೇಳ್ಬಿಟ್ಟು, ಲೋಕಲ್ ಬ್ಯಾಂಕ್ ಆಫೀಸರ್. ಹುದ್ದೆಗಳ ಹೆಸರು ಲೋಕಲ್ ಬ್ಯಾಂಕ್ ಆಫೀಸರ್ ಅಂತ ಹೇಳ್ಬಿಟ್ಟು, ಲೋಕಲ್ ಬ್ಯಾಂಕ್ ಆಫೀಸರ್ ಹುದ್ದೆಗಳು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಧಿಸೂಚನೆ ಇದು, ಅಧಿಸೂಚನೆ ಸಂಖ್ಯೆ, ಓಕೆನಾ? ಇದರಲ್ಲಿ ಅರ್ಜಿ ಸಲ್ಲಿಸುವ ದಿನಾಂಕ ಜನವರಿ ಹದಿನಾರು ಜನವರಿ ಹದಿನಾರು ಎರಡು ಸಾವಿರದ ಇಪ್ಪತ್ತೈದರಿಂದ ಫೆಬ್ರವರಿ ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಇನ್ನು ಹುದ್ದೆಗಳ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ರಾಜ್ಯವಾರು ಹುದ್ದೆಗಳ ಮಾಹಿತಿಯನ್ನು ಕೊಟ್ಟಿದ್ದಾನೆ. ಇದರಲ್ಲಿ ನೀವು ಆಗಲೇ ಈಗಾಗಲೇ ನೋಡ್ಬೋದು, ಬೇರೆ ಬೇರೆ ರಾಜ್ಯದಲ್ಲಿ ಹುದ್ದೆಗಳನ್ನು ಕೊಟ್ಟಿದ್ದಾರೆ. ನಾವು ವಿಶೇಷವಾಗಿ ಕರ್ನಾಟಕದಲ್ಲಿ ಇರುವಂಥದ್ದನ್ನು ಮಾತ್ರ ನೋಡ್ತಾ ಹೋಗೋಣ. ಕರ್ನಾಟಕದಲ್ಲಿ ಒಟ್ಟಾರೆಯಾಗಿ ಮೂವತ್ತೈದು ಹುದ್ದೆಗಳನ್ನು ಕರೆದಿದ್ದಾನೆ. ಅದರಲ್ಲಿ ಎಸ್ ಸಿಗೆ ಐದು ಹುದ್ದೆಗಳ ಮೀಸಲಾತಿ, ಎಸ್ ಟಿಗೆ ಎರಡು ಹುದ್ದೆಗಳ ಮೀಸಲಾತಿ, ಮತ್ತು ಒ ಬಿ ಸಿಗೆ ಒಂಬತ್ತು ಹುದ್ದೆಗಳ ಮೀಸಲಾತಿ, ಮತ್ತು ಆರ್ಥಿಕವಾಗಿ ಆರ್ಥಿಕವಾಗಿ ದುರ್ಬಲ ವರ್ಗದವರಿಗೆ ಮೂರು ಮೂರು ಹುದ್ದೆಗಳನ್ನು ಮೀಸಲಾಗಿಸಲಾಗಿದೆ. ಮತ್ತು ಅನ್ರಿಸರ್ವ್ಡ್ ಕ್ಯಾಟಗರಿಯಲ್ಲಿ ಹದಿನಾರು. ಇದರಲ್ಲಿ ಕೆಲವೊಂದು ಇನ್ನು ಸ್ಪೆಷಲ್ ಆಗಂದರೆ ಅಂಗವಿಕಲರಿಗೆ ಒಂದು ಪೋಸ್ಟನ್ನು ರಿಸರ್ವ್ ಮಾಡಲಾಗಿದೆ, ಓಕೆನಾ? ಟೋಟಲಿ ಕರ್ನಾಟಕಕ್ಕೆ ಮೂವತ್ತೈದು ಹುದ್ದೆಗಳನ್ನು ಕಾಲ್ಫರ್ ಮಾಡಿದ್ದಾನೆ. ಯುಕೋ ಬ್ಯಾಂಕ್ನಲ್ಲಿ ಸ್ಥಳೀಯ ಅಧಿಕಾರಿಗಳ ಹುದ್ದೆ ಕಾಲ್ ಮಾಡುವುದು ಒಟ್ಟಾರೆ ಇನ್ನೂರೈವತ್ತು, ಇನ್ನೂರೈವತ್ತರಲ್ಲಿ ಕರ್ನಾಟಕಕ್ಕೆ ಮುನ್ನೂರೈವತ್ತು ಪೋಸ್ಟ್ಗಳಿದ್ದಾವೆ. ಓಕೆ, ಯಾರೆಲ್ಲ ಅಪ್ಲೈ ನೋಡ್ತಾ ಬ್ಯಾಂಕಿಂಗ್ ಎಕ್ಸಾಮ್ ಕೆಲಸ ಮಾಡಬೇಕು ಅಂತ ಇದ್ದೀರಾ, ಇದು ಅವರಿಗೆ ಸುವರ್ಣ ಅವಕಾಶ, ಓಕೆನಾ? ಮತ್ತು ವೇತನ ಶ್ರೇಣಿ ಏನಿರುತ್ತೆ ಅಂತಂದು ಹೇಳಿದ್ರೆ, ವೇತನ ಶ್ರೇಣಿ ನಲವತ್ತ ಎಂಟು ಸಾವಿರದ ನಾನ್ನೂರ ಎಂಬತ್ತು ಎಂಬತ್ತು ರೂಪಾಯಿಂದ ಹಿಡಿದು ಕೊನೆಯದಾಗಿ ಎಂಬತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತರ ಇಪ್ಪತ್ತು ರೂಪಾಯಿವರೆಗೂ ವೇತನ ಸಿಗುತ್ತೆ. ಸೊ ಮೊದಲನೇದಾಗಿ ಹುದ್ದೆಗೆ ಸೇರಿದ ಮೊದಲ ದಿನಗಳಲ್ಲಿ ನಲವತ್ತೆಂಟು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಬರ್ತಾ ಹೋಗುತ್ತೆ. ಮತ್ತು ಅದೇ ರೀತಿಯಾಗಿ ಮತ್ತು ಬೇರೆ ಬೇರೆ ಎಲ್ಲ ಬೆನಿಫಿಟ್ಸ್ ಇರ್ತಾ ಹೋಗುತ್ತೆ. ಅಂದಾಗ ಡಿ ಎ ಮತ್ತು H R A, lease accommodation, C C A, so ಎಲ್ಲ ಇರ್ತಾ ಹೋಗುತ್ತೆ. ಅವನ್ನೆಲ್ಲ ಹೇಳ್ತಾ ಹೋದರೆ ವಿಡಿಯೋ ಲೆಂತಿ ಅನಿಸುತ್ತೆ, ಹಾಗಾಗಿ ಅದರ ಬಗ್ಗೆ ಅಷ್ಟು ಹೇಳೋದು ಬೇಡ. ಮತ್ತು ಯಾರೆಲ್ಲ ಅರ್ಹತೆ ಇದ್ದೀರಾ ಅಂತಂದು ಹೇಳೋದಾದರೆ, ಭಾರತೀಯ ನಾಗರಿಕನು ಮತ್ತು ನೇಪಾಳದವರು ಸಹ, ಭೂತಾನವರು ಸಹ, ಆಮೇಲೆ ಟಿಬೆಟಿಯನ್ನು ಸಹ, ಮತ್ತು ಆಮೇಲೆ ಭಾರತದ ಮೂಲ ಭಾರತದವರಾಗಿದ್ದು ಪಾಕಿಸ್ತಾನಕ್ಕೆ ಅಥವಾ ಬೋರಾಮ್ ಅಥವಾ ಶ್ರೀಲಂಕಾಕ್ಕೆ, ಈಸ್ಟ್ ಆಫ್ರಿಕಾಕ್ಕೆ ವಲಸೆ ಹೋದಂಥವ್ರು ಸಹ ಅಪ್ಲೈ ಮಾಡ್ಬೋದು. ಅದೇ ರೀತಿಯಾಗಿ ವಯಸ್ಸಿನ ಮಿತಿಯನ್ನು ತಿಳ್ಕೊಳ್ಳೋಣ. ವಯಸ್ಸಿನ ಮಿತಿ ಬಂದು ಕನಿಷ್ಠ ಇಪ್ಪತ್ತು ವರ್ಷ ವಯಸ್ಸಾಗಿರಬೇಕು, ಗರಿಷ್ಠ ಮೂವತ್ತು ವರ್ಷ ವಯಸ್ಸು. ಅಂದರೆ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರ, ಅಂದರೆ ದಿನಾಂಕ ಜನವರಿ ಒಂದು ಜನವರಿ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಕನಿಷ್ಠ ಇಪ್ಪತ್ತು ವರ್ಷ ಸಂಪೂರ್ಣವಾಗಿ ಮುಗಿದಿರಬೇಕು ಮತ್ತು ಗರಿಷ್ಠ ಮೂವತ್ತು ವರ್ಷ ಆಗಿರಬೇಕು. ಓಕೆನಾ? ಅವರು ಮಾತ್ರ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅರ್ಹರಾಗಿರ್ತಾರೆ. ಆಮೇಲೆ ಯಾರು ಅಂದರೆ ಇಲ್ಲಿ ದಿನಾಂಕ ಸಹ ಕೊಟ್ಟಿದ್ದಾನೆ. ಅಂದರೆ ದಿನಾಂಕ ಎರಡು ಒಂದು ಒಂದು ಸಾವಿರದ ಒಂಬೈನೂರ ತೊಂಬತ್ತೈದಕ್ಕಿಂತ ಮೊದಲು ಯಾರ್ಯಾರು ಹುಟ್ಟಿದಾರಲ್ಲ ಅವರು ಅರ್ಹರಲ್ಲ. ಮತ್ತು ಅದೇ ರೀತಿಯಾಗಿ ಒಂದು ಒಂದು ಎರಡು ಸಾವಿರದ ಐದು ಒಂದು ಒಂದು ಎರಡು ಸಾವಿರದ ಐದನೇ ತಾರೀಕಿನ ನಂತರದಲ್ಲಿ ಯಾರು ಹುಟ್ಟಿದ್ದೀರಾ, ಉದಾಹರಣೆಗೆ ಎರಡು ಒಂದು ಎರಡು ಸಾವಿರದ ಐದರಲ್ಲೂ ಹುಟ್ಟಿದ್ರು ಸಹ ಅವರು ಅರ್ಜಿ ಸಲ್ಲಿಸಲಿಕ್ಕೆ ಅನರ್ಹರು. ಓಕೆನಾ? ಅದಕ್ಕೆ ಹೇಳಿದ್ದಾನೆ ಕನಿಷ್ಠ ವರ್ಷ ಇಪ್ಪತ್ತು, ಗರಿಷ್ಠ ವರ್ಷ ಮೂವತ್ತು. ಮತ್ತು ಆ ವಿಶೇಷ ಮೀಸಲಾತಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಐದು ವರ್ಷ, ಹಿಂದುಳಿದವಳ ಹಿಂದುಳಿದ ವರ್ಗದವರವರಿಗೆ ಮೂರು ವರ್ಷ ಮೀಸಲಾತಿ ಸಡಿಲಿಕೆಯನ್ನು ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಅಂಗವಿಕಲರಿಗೆ ಹತ್ತು ವರ್ಷ, ಮತ್ತು ಇ ಎಕ್ಸ್ ಸರ್ವಿಸ್ ಮ್ಯಾನ್ ಅಂದರೆ ಇ ಎಕ್ಸ್ ಸರ್ವಿಸ್ ಮ್ಯಾನ್ ಅವ್ರಿಗೆ ಐದು ವರ್ಷ ಮೀಸಲಾತಿಯನ್ನು ಕೊಟ್ಟಿದ್ದಾನೆ. ಆಮೇಲೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಏನು ಅಂಗವಿಕಲತೆ ಹೊಂದಿರ್ತಾರಲ್ಲ ಅವರಿಗೆ ಐದು ವರ್ಷ ಮೀಸಲಾತಿ ಸಡಿಲಿಕೆಯನ್ನು ಕೊಟ್ಟಿದ್ದಾನೆ. ಎಜುಕೇಷನ್ ಕ್ವಾಲಿಫಿಕೇಷನ್ ಏನಂತ ತಿಳ್ಕೊಳ್ತಾ ಹೋಗೋಣ. ಎಜುಕೇಷನ್ ಕ್ವಾಲಿಫಿಕೇಷನ್ಸ್ ಬಂದುಬಿಟ್ಟು degree graduation in any discipline from the recognised university. So ಯಾರೆಲ್ಲ ಡಿಗ್ರಿ ಮುಗಿಸಿರ್ತಾರೆ, ಡಿಗ್ರಿ ಅಂದರೆ ಉದಾಹರಣೆಗೆ ಬಿ ಎ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಆರ್ಟ್ಸ್ ಸೆಕ್ಷನ್ ಆರ್ಟ್ಸ್ ಸೆಕ್ಷನರು ಆರ್ಟ್ಸ್ ಸೆಕ್ಷನವ್ರು ಏನು ಮಾಡಿರ್ತಾರೆ ಅಂದರೆ ಡಿಗ್ರಿ ಅಂದ್ಕೊಂಡಿರ್ತಾರೆ, ಡಿಗ್ರಿ ಮಾಡಿರ್ತಾರೆ, ಅವರು ಬಿ ಎ ಮಾಡಿರ್ತಾರೆ. ಆಮೇಲೆ ಬಿ ಕಾಮ್ನವರು ಬಿ ಕಾಮು, ಕಾಮರ್ಸ್ನವರು ಬಿ ಕಾಮ್ ಮಾಡಿರ್ತಾರೆ. ಅದೇ ರೀತಿಯಾಗಿ ಇಂಜಿನಿಯರಿಂಗ್ ಮಾಡಿದವರು ಸಹ, ಇಂಜಿನಿಯರಿಂಗ್ ಮಾಡಿದವರು. ಸೊ ಈ ರೀತಿಯಾಗಿ ಡಿಗ್ರಿ ಅಂದರೆ P U C P U C ಆದ ನಂತರ ಮೂರು ವರ್ಷದ ಕೋರ್ಸ್ ಅಥವಾ ಮೂರು ಇಲ್ಲಾಂದರೆ ಕೆಲವೊಮ್ಮೆ ನಾಲ್ಕು ವರ್ಷದ ಕೋರ್ಸ್ ಏನಿರುತ್ತಲ್ಲ, ಅದನ್ನು ಯಾರು ಸಂಪೂರ್ಣವಾಗಿ ಮುಗಿಸಿರ್ತಾರಲ್ಲ ಅವರು. ಮತ್ತು ಅದರಲ್ಲಿ ಇನ್ನೊಂದು ಕಂಡೀಷನ್ ಏನನ್ನು ಕೊಟ್ಟಿದೆ ಅಂದರೆ, ಸೊ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ ಐದಕ್ಕೆ, ಅಂದರೆ ಜನವರಿ ಒಂದಕ್ಕೆ, ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಿಮ್ಮ result, final year result final year result ಬಂದು ನೀವು ಅದರಲ್ಲಿ ಪಾಸಾಗಿದ್ದರೆ ಮಾತ್ರ ನೀವು ಅರ್ಹರಾಗಿರ್ತೀರ. ಅದರಲ್ಲಿ ಪಾಸಾಗಿಲ್ಲ ಅಂದರೂ ಸಹ ನೀವು ಹುದ್ದೆಗೆ ಅರ್ಹರಲ್ಲ. ಮತ್ತು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ನಿಮಗೆ ಬರೆದಂಥ ಪರೀಕ್ಷೆಯ ಫಲಿತಾಂಶ ಬಂದಿಲ್ಲ ಅಂದರೂ ಸಹ ನೀವು ಅನರ್ಹರಾಗಿರ್ತೀರ. ಮತ್ತು ಇನ್ನೊಂದು ಕಂಡೀಷನ್ ಏನಪ್ಪ ಅಂದರೆ, ಸಿ ಜಿ ಪಿ ಎ. ಯಾರೆಲ್ಲ ಸಿ ಜಿ ಪಿ ಎ ಅಂದರೆ, ಮೊದಲೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ನೂರಕ್ಕೆ ಕನ್ಸಿಡರ್ ಮಾಡಿ ಶೇಕಡ ಎಪ್ಪತ್ತೈದು, ನಲವತ್ತೈದು ಈ ಥರ ಬರ್ತಾಯಿತ್ತು. ಬಟ್ ಈಗೆಲ್ಲ ಇತ್ತೀಚೆಗೆಲ್ಲ ಏನು ಮಾಡ್ತಾಯಿದ್ದಾರೆ ಅಂದರೆ ಹತ್ತಕ್ಕೆ ಮಾತ್ರ ಕನ್ಸಿಡರ್ ಮಾಡಿ ಮಾರ್ಕ್ಸ್ ಕೊಡ್ತಾರೆ. Seven point two, six point one ಈ ಥರ ಕೊಟ್ಟಿರ್ತಾರೆ. ಯಾರು ಈ ಥರ ಸಿ ಜಿ ಪಿ, ಇದನ್ನೇ ಸಿ ಜಿ ಪಿ ಎ ಅಂತ ಕರೀತಾರೆ. ಸಿ ಜಿ ಪಿ ಎ ಅಥವಾ ಒ ಜಿ ಪಿ ಎ ಅಂತೇಳಿ. ಈ ಒ ಜಿ ಪಿ ಎಲ್ಲಿ ಯಾರು ಇರ್ತಾರೋ ಅವರದೇ ಆದ ವಿಶ್ವವಿದ್ಯಾಲಯಕ್ಕೆ ಅದು ಸಿ ಜಿ ಪಿ ಎಯಿಂದ ಪರ್ಸೆಂಟೇಜ್ಗೆ ಕನ್ವರ್ಟ್ ಮಾಡೋದು ಹೇಗೆ ಅಂತಂದೇಳಿ ಕೊಟ್ಟಿರ್ತಾರೆ. ಅದರ ಪ್ರಕಾರ ನೀವು ಅದನ್ನು ಶೇಕಡವಾರಿಗೆ ಶೇಕಡವಾರಿಗೆ ಬದಲಾಯಿಸಿ ಅದರ ಲೆಕ್ಕಾಚಾರ ಮಾಡಿ ಅದರ ನಂತರ ಏನು ಬರುತ್ತೋ ಅದೇ ಪರ್ಸೆಂಟೇಜನ್ನು ಹಾಕಬೇಕು. ಯಾವುದೇ ಕಾರಣಕ್ಕೂ six point seven point two ಅಂದರೆ ಸೆವೆಂಟಿ ಟು ಪರ್ಸೆಂಟೇಜ್ ಅಂತಂದೇಳಿ ಹಾಕುವಂತಿಲ್ಲ. ಅದು ಸೆವೆಂಟಿ ಟು ಪರ್ಸೆಂಟೇಜ್ ಆಗುವುದಿಲ್ಲ. ಅವರ ಈ ವಿಶ್ವವಿದ್ಯಾಲಯದಲ್ಲಿ ಕ್ಯಾಲ್ಕುಲೇಷನ್ಸ್ ಒಂದು ಅವ್ರದ್ದೇ ಆದ ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಅದರ ಪ್ರಕಾರ ಕನ್ವರ್ಟ್ ಮಾಡಿದಾಗ ಇದಕ್ಕಿಂತ ಕಡಿಮೆ ಬರುತ್ತೆ, ಜಾಸ್ತಿ ಬರೋದಿಲ್ಲ. ನೆನ್ಪಿಟ್ಕೊಂಡ್ರೆ ಇದಕ್ಕಿಂತ ಕಡಿಮೆನೇ ಬರುತ್ತೆ ಹೊರತು ಇದಕ್ಕಿಂತ ಜಾಸ್ತಿ ಬರೋಲ್ಲ. ಹಾಗಾಗಿ ಒಮ್ಮೆ ನೀವು ಕ್ಯಾಲ್ಕುಲೇಟ್ ಮಾಡಿ. ಆಮೇಲೆ ಅಪ್ಲಿಕೇಶನ್ಸ್ ಫೀಸ್ ಯಾರ್ಯಾರಿಗೆಲ್ಲ ಎಷ್ಟೆಷ್ಟಿದೆ ಅಂತ ನೋಡೋದಾದರೆ ನೋಡಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ನೂರ ಎಪ್ಪತ್ತೈದು ರೂಪಾಯಿ ಫೀಸ್ ಇದೆ, ಇನ್ಕ್ಲೂಡ್ ಜಿ ಎಸ್ ಟಿ. ಅಂದರೆ ಜಿ ಎಸ್ ಟಿ ಸೇರಿ ಒಟ್ಟಾರೆಯಾಗಿ ಎಸ್ ಸಿ ಮತ್ತು ಎಸ್ ಟಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಅಂಗವಿಕಲರಿಗೆ ಅಂಗವಿಕಲರಿಗೆ ನೂರ ಎಪ್ಪತ್ತೈದು ರೂಪಾಯಿ ಜಿ ಎಸ್ ಟಿ ಸೇರಿ, ಜಿ ಎಸ್ ಟಿ ಸೇರಿ ಇಷ್ಟಿರುತ್ತೆ. ಅದೇ ರೀತಿಯಾಗಿ ಎಂಟುನೂರ ಐವತ್ತು ರೂಪಾಯಿ. ಸೊ ಅದನ್ನು ಉಳುಕಿ ಅಂದರೆ ಎಸ್ ಸಿ, ಎಸ್ ಟಿ ಮತ್ತು ಅಂಗವಿಕಲರನ್ನು ಅಂಗವಿಕಲರನ್ನು ಹೊರತುಪಡಿಸಿ ಉಳಿದವರು ಯಾರು ಇರ್ತಾರಲ್ಲ, O B C O B C ಮತ್ತು ಎಕನಾಮಿಕಲ್ ಅಂದರೆ ಆರ್ಥಿಕವಾಗಿ ದುರ್ಬಲ ವರ್ಗದವರು, ಒ ಬಿ ಸಿ ಮತ್ತು ಅನ್ರಿಸರ್ವ್ಡ್ ಕ್ಯಾಟಗರಿ ಇವರೆಲ್ಲ ಇರ್ತಾರಲ್ಲ, ಇವರಿಗೆಲ್ಲ ಫೀಸ್ ಬಂದುಬಿಟ್ಟು ಎಂಟುನೂರ ಐವತ್ತು ರೂಪಾಯಿ. G S T G S T ಎಲ್ಲ ಸೇರಿಬಿಟ್ಟು ಎಂಟುನೂರ ಐವತ್ತು ರೂಪಾಯಿ ಇರುತ್ತೆ. ಆಮೇಲೆ ಸಿಲೆಬಸ್ಸಿನ ಬಗ್ಗೆ ನೋಡ್ತಾ ಹೋಗೋದಾದರೆ ಸಿಲೆಬಸ್ಸಿನ ಬಗ್ಗೆ ನೋಡ್ತಾ ಹೋಗೋದಾದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸ್ಟ್ರಕ್ಚರ್ ಆಫ್ ಎಕ್ಸಾಮಿನೇಷನ್, ಪರೀಕ್ಷೆಯ ಪರಿವಿಡಿ ಅಥವಾ ಪರೀಕ್ಷೆ ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ, reasoning reasoning and computer aptitude ಅಂದರೆ ತಾರ್ಕಿಕ ತಾರ್ಕಿಕ ಮತ್ತು ಕಂಪ್ಯೂಟರ್ನ ಕಂಪ್ಯೂಟರ್ ಬಗ್ಗೆ ಕೇಳ್ತಾರೆ. ಕಂಪ್ಯೂಟರ್ ಗಣಕಯಂತ್ರದ ಬಗ್ಗೆ ಮತ್ತು ತಾರ್ಕಿಕ ಮತ್ತು ತಾರ್ಕಿಕ ಬಗ್ಗೆ, ತಾರ್ಕಿಕ ಪ್ರಶ್ನೆಗಳ ಬಗ್ಗೆ ನಿಮಗೆ ಒಟ್ಟಾರೆಯಾಗಿ ನಲವತ್ತು ಕ್ವಶನ್ಸ್ ಇರುತ್ತೆ. ಮ್ಯಾಕ್ಸಿಮಮ್ ಅರವತ್ತು ಮಾರ್ಕ್ಸು, ಗರಿಷ್ಠ ನಲವತ್ತೈದು ಕ್ವಶನ್ಸ್ ಇರುತ್ತೆ. ನಲವತ್ತೈದು ಕ್ವಶನ್ಸ್, ಗರಿಷ್ಠ ಅಂಕಗಳು ಅರವತ್ತು ಮಾರ್ಕ್ಸ್ ಆಗಿರುತ್ತವೆ. ಅದು ಹಿಂದಿ ಮತ್ತು ಇಂಗ್ಲೀಷ್ ಭಾಷೆಯಲ್ಲೇ ಇರುತ್ತದೆ. Time allotted for each test separately timed ಅಂದರೆ ಇದಕ್ಕೆ ಅರವತ್ತು ನಿಮಿಷಗಳ ಕಾಲಾವಕಾಶ ಇರುತ್ತೆ. ಅದೇ ರೀತಿಯಾಗಿ ಜನರಲ್ ಅಂದರೆ ಸಾ ಜನರಲ್ಲು, ಎಕನಾಮಿಕ್, ಬ್ಯಾಂಕಿಂಗು ಅಂದರೆ ಸಾಮಾನ್ಯ ಮತ್ತು ಆರ್ಥಿಕ ಮತ್ತು ಬ್ಯಾಂಕಿಂಗ್ಗೆ ಸಂಬಂಧಪಟ್ಟಂತೆ ಒಟ್ಟಾರೆಯಾಗಿ ನಲವತ್ತು ಕ್ವಶನ್ಸ್ ಇರ್ತಾ ಹೋಗುತ್ತೆ. ಅದರಲ್ಲಿ ಒಟ್ಟಾರೆಯಾಗಿ ನಲವತ್ತು ಮಾರ್ಕ್ಸ್, ಗರಿಷ್ಠ ನಲವತ್ತು ಮಾರ್ಕ್ಸು, ನಲವತ್ತು ಕ್ವಶನ್ಸ್ ಇರುತ್ತೆ. ಇದು ಸಹ ಹಿಂದಿ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿರುತ್ತೆ. ಇದಕ್ಕೆ ಮೀಸಲಾದಂಥ ಸಮಯ ಮೂವತ್ತೈದು ನಿಮಿಷ. ಮತ್ತು ಆಂಗ್ಲ ಭಾಷೆಗೆ ಸಂಬಂಧಪಟ್ಟಂತೆ ಒಟ್ಟಾರೆಯಾಗಿ ಗ ಮೂವತ್ತೈದು ಕ್ವಶನ್ಸ್ ಇರ್ತವೆ, ನಲವತ್ತು ಅಂಕಗಳು ಇರ್ತಾ ಹೋಗುತ್ತೆ. ಇದು ನಿಮಗೆ ಪ್ರಶ್ನೆ ಪತ್ರಿಕೆ ಆಂಗ್ಲ ಭಾಷೆಯಲ್ಲೇ ಇರುತ್ತೆ. ಅದಕ್ಕೆ ಗರಿಷ್ಠ ನಲವತ್ತು ನಿಮಿಷಗಳ ಕಾಲಾವಕಾಶ ಇರುತ್ತೆ. ಮತ್ತು ಡಾಟಾ ಅನಾಲಿಸಿಸ್ ಆ್ಯಂಡ್ ಇಂಟರ್ಪ್ರಿ ಇಂಟರ್ಪ್ರಿಟೇಷನ್, ಮಾಹಿತಿ ಸಂಗ್ರಹಣೆ ಮತ್ತು ವಿಶ್ಲೇಷಣೆ, ಅದರ ಬಗ್ಗೆ ನಿಮಗೆ ಗರಿಷ್ಠ ಮೂವತ್ತೈದು ಕ್ವಶನ್ಸ್ ಇರುತ್ತೆ. ಗರಿಷ್ಠ ಅಂಕಗಳು ಅರವತ್ತು ಮಾರ್ಕ್ಸು. ಇದು ಹಿಂದಿ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿರುತ್ತೆ. ಒಟ್ಟಾರೆಯಾಗಿ ನಲವತ್ತೈದು ನಿಮಿಷಗಳ ಕಾಲಾವಕಾಶ ಇರುತ್ತೆ. ಎಲ್ಲ ಸೇರಿದ್ರೆ ಮೂರು ಗಂಟೆಗಳ ಕಾಲಾವಕಾಶ ಇರುತ್ತೆ. ಮತ್ತು ಗರಿಷ್ಠ ಇನ್ನೂರು ಮಾರ್ಕ್ಸ್ ಇರುತ್ತೆ, ನೂರ ಅರವತ್ತೈದು ನೂರ ಅರವತ್ತೈದು ಕ್ವಶನ್ಸ್ ಇರುತ್ತೆ. ಈಗ ಅವನು ಒಂದು ವಿಚಾರ ಹೇಳಿದ ನೋಡಿ, ಈಗ ನಲವತ್ತೈದು ರೀಸನಿಂಗಲ್ಲಿ ಏನಂತ ಹೇಳಿದ್ರೆ ನಂಬರ್ ಆಫ್ ಕ್ವಶನ್ಸ್ ನಲವತ್ತೈದು ಇರುತ್ತೆ, ಸಮ ಗರಿಷ್ಠ ಅಂಕಗಳು ಅರವತ್ತು ಅಂತ ಹೇಳ್ತಾನೆ. ಅದೇ ರೀತಿಯಾಗಿ ಸಮಯಾವಕಾಶ ಅರವತ್ತು ಮಿನಿಟ್ಸ್ ಅಂತ ಇರುತ್ತೆ. ಇದು ಅರವತ್ತು ಮಿನಿಟ್ಸ್ ಹೆಂಗಪ್ಪ ಅಂದರೆ ನೀವು ಎಕ್ಸಾಮ್ ಬರೆಯುವಾಗ ಈ ನಲವತ್ತೈದು ಕ್ವಶನ್ಸನ್ನು ಅರವತ್ತು ನಲವತ್ತೈದು ನಿಮಿಷ ನಲವತ್ತೈದು ಪ್ರಶ್ನೆಗಳನ್ನು ಅರವತ್ತು ನಿಮಿಷದೊಳಗೆ ನೀವು ಕಂಪ್ಲೀಟ್ ಮಾಡಲೇಬೇಕು. ಕಂಪ್ಲೀಟ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಆಟೋಮೆಟಿಕ್ಕಾಗಿ ನೆಕ್ಸ್ಟು ಇದೇನಿದೆಯಲ್ಲ ಜನರಲ್ ಅವೇರ್ನೆಸ್ ಈ ಸೆಕ್ಷನ್ಗೆ ಹೋಗುತ್ತೆ. ಒಂದು ವೇಳೆ ನೀವು ಅರವತ್ತು ನಿಮಿಷಕ್ಕಿಂತ ಬೇಗ ಮುಗಿಸಿ ಇನ್ನೂ ಹದಿನೈದು ನಿಮಿಷ ನಿನಗೆ ಕಾಲಾವಕಾಶ ಇದೆ, ನಾನು ಬರೀ ಮೂವತ್ತು ನಿಮಿಷಕ್ಕೆ ಮುಗಿಸಿದ್ದೀನಿ ಅಂತ ಯಾರಾದರೂ ಅಂದ್ಕೊಂಡ್ರೆ ಇನ್ನು ಹದಿನೈದು ನಿಮಿಷ ಸಮಯ ಇರುತ್ತಲ್ಲ, ಆ ಹದಿನೈದು ನಿಮಿಷ ಸಮಯದಲ್ಲಿ ಮತ್ತೆ ಮತ್ತೆ ನೀವು ಕ್ವಶನನ್ನು ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಈ ಹದಿನೈದು ನಿಮಿಷ ಇದು ಯಾವುದಕ್ಕೂ ಯೂಸ್ ಆಗೋದಿಲ್ಲ. ಇಲ್ಲಿಗೆ ಹೋಯ್ತು ಅಂದರೆ ಅಲ್ಲಿ ಹೊಸ್ದಾಗಿ ಮತ್ತೆ ಹೊಸ್ದಾಗಿ ಜೀರೋಯಿಂದ ಕೌಂಟ್ ಆಗುತ್ತೆ ಹೊರತಾಗು ಈ ಸಮಯ ಅಲ್ಲಿಗೆ ಆ್ಯಡ್ ಆಗೋದಿಲ್ಲ, ಈ ಸಮಯ ಅದಕ್ಕೆ ಸೇರ್ಕೊಳ್ಳೋದಿಲ್ಲ. ಹಾಗಾಗಿ ಅದಕ್ಕೆ ಅದಕ್ಕೆ ಆದ ಏನು ಮೀಸಲಾತಿಯಾಗಿ ಇಷ್ಟೇ ಕ್ವಶನ್ಸ್ಗೆ ಇಷ್ಟೇ ನಿಮಿಷ ಅಂತ ಹೇಳಿದನೋ ಅಷ್ಟೇ ನಿಮಿಷ ಅದಕ್ಕೆ ಮಾತ್ರ ಸೀಮಿತ. ಆ ಸಮಯದೊಳಗೆ ಅಷ್ಟನ್ನು ಪೂರ್ತಿ ಮಾಡಿದರೂ ಮಾಡದೇ ಇಲ್ಲ ಅದನ್ನು ಅದು ಅಷ್ಟಕ್ಕೆ ಸಮಯ ಬೇರೆ ಕಡೆ ಕನ್ಸಿಡರ್ ಆಗೋದಿಲ್ಲ.
ಆಮೇಲೆ ಋಣಾತ್ಮಕ ವ್ಯಾಲ್ಯೂಯೇಷನ್ಸ್ ಇರುತ್ತೆ. ಋಣಾತ್ಮಕ ಒನ್ ಒನ್ ಫೋರ್ತ್ ಆಫ್ ಅಂದರೆ ಒಂದು ಉದಾಹರಣೆಗೆ ನೀವು ಒಂದು ಕ್ವಶನ್ಗೆ ನೆಗೆಟಿವ್ ಅಥವಾ ಉತ್ತರವನ್ನು ತಪ್ಪು ಮಾಡಿದರೆ ಅಂದರೆ ಇದಕ್ಕೆ ನಿಮಗೆ minus zero point minus zero point ಒಂದು ಒಂದು ಅಂಕವನ್ನು ಕಳೀತಾನೆ. ಅಂದರೆ ಒಂದು ಕಾಲು ಭಾಗ, ಒಂದು ಮಾರ್ಕ್ಸ್, ಒಂದು ಮಾರ್ಕ್ಸಲ್ಲಿ ನಾಲ್ಕು ಭಾಗ ಮಾಡಿದರೆ ಏನು ಬರುತ್ತಲ್ಲ, ಒನ್ ಬೈ ಫೋರ್ತ್ ಇಷ್ಟು ಅಂಕನ ಕಡಿತಾ ಮಾಡ್ತಾ ಹೋಗ್ತಾನೆ. ಒಂದು ಉದಾಹರಣೆಗೆ ನೀವು ನಾಲ್ಕು ಕ್ವಶನ್ಸ್ಗೆ ಉತ್ತರ ತಪ್ಪು ಬರ್ದಿರ ಅಂದ್ಕೊಳ್ಳಿ, ಅಲ್ಲಿಗೆ ನಿಮಗೆ ಬಂದಿರೋ ಅಂಕಗಳಲ್ಲಿ ಒಂದು ಮಾರ್ಕ್ಸನ್ನು ಕಡಿತಗೊಳಿಸ್ತಾನೆ. ನೆನ್ಪಿಟ್ಕೊಳ್ಳಿ, ಋಣಾತ್ಮಕ ವ್ಯಾಲ್ಯೂಯೇಷನ್ ಇರುತ್ತೆ. ಆಮೇಲೆ ಕಟ್ ಆಫ್ ಬಗ್ಗೆ ಹೇಳೋದಾದರೆ, cut off screen test base ಮೇಲೆ ಇರುತ್ತೆ ಅಂತೇಳಿ ಹೇಳ್ತಾ ಇದ್ದಾನೆ. ಎಕ್ಸಾ ಆಮೇಲೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟದವ್ರಿಗೆ, ಪರಿಶಿಷ್ಟ ವರ್ಗದವ್ರಿಗೆಲ್ಲ ಆನ್ಲೈನ್ ತರಬೇತಿ ಇರುತ್ತೆ. ಅಂದರೆ ಪರೀಕ್ಷೆಗಿಂತ ಮುಂಚಿತವಾಗಿ ಪೂರ್ವ ತರಬೇತಿ ಅಥವಾ ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಪ್ರೀ ಟ್ರೈನಿಂಗ್ ಎಕ್ಸಾಮಿನೇಷನ್ ಅಂತಂದೇಳಿ ಎಸ್ ಸಿ ಮತ್ತು ಎಸ್ ಟಿ ಅವರಿಗೆ ಕಂಡಕ್ಟ್ ಮಾಡ್ತಾ ಹೋಗ್ತಾನೆ. ನೋಡಿ, ಕಂಡಕ್ಟ್ ಮಾಡ್ತಾನೆ. ಅದರಲ್ಲಿ ಅರ್ಜಿ ಸಲ್ಲಿಸುವಾಗ ಇದನ್ನು ಗಮನದಲ್ಲಿಟ್ಟುಕೊಂಡು ಒಂದು ವೇಳೆ ನೀವು ಪೂರ್ವ ತರಬೇತಿಯನ್ನು ಪಡೆಯಲು ಇಚ್ಛಿಸುವಿರಾ ಅಂತ ಅಲ್ಲಿ ನಿಮಗೆ ಕೇಳುತ್ತೆ ಕನ್ನಡದಲ್ಲಿ, are you willing to attend the pre examination training ಅಂತ. ಸೊ ಅದಕ್ಕೆ ಕಡ್ಡಾಯವಾಗಿ ಎಸ್ ಅಂತ ಯಾರು ಯಾರು ಕೊಟ್ಟಿರ್ತಾರಲ್ಲ ಅವರಿಗೆ ಮಾತ್ರ ಟ್ರೈನಿಂಗ್ಗೆ ಅದಕ್ಕೆ ತಕ್ಕಂತೆ ಲಿಂಕು ನಿಮ್ಮ ಮೇಲಿಗೆ ಮತ್ತು ಎಸ್ ಎಮ್ ಎಸ್ ಬರುತ್ತೆ, ನೀವು ಮಾತ್ರ. ಹಾಗಾಗಿ ಯಾರೆಲ್ಲ ಪರಿಶಿಷ್ಟ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿದ್ದೀರಲ್ಲ ಅವರು ಪರಿ ಅರ್ಜಿ ಸಲ್ಲಿಸುವಾಗ ಕಡ್ಡಾಯವಾಗಿ ಹೌದು ಅಂತೇಳಿ ಕೊಟ್ಕೊಳ್ಳಿ. ಆಮೇಲೆ ಈಗ ನೀವು ಯಾವುದೆಲ್ಲ ರಾಜ್ಯವರು ಸೆಲೆಕ್ಟ್ ಮಾಡ್ಕೊತೀರಲ್ಲ ಅವರು ಕಂಪಲ್ಸರಿ. ಈಗ ನೀವು ಕರ್ನಾಟಕದವ್ರು ಅಂದಾಗ ಕನ್ನಡ ನಿಮಗೆ ಓದಲಿಕ್ಕೆ ಓದಲಿಕ್ಕೆ ಬರೀಲಿಕ್ಕೆ, ಮಾತಾಡಲಿಕ್ಕೆ ಸ್ಪಷ್ಟವಾಗಿ ಬರಬೇಕಾಗುತ್ತೆ. ಅವರು ಮಾತ್ರ ಎಲಿಜಿಬಲ್ ಆಗಿರ್ತಾರೆ. ಹಾಂ ಆಮೇಲೆ ಇನ್ನೊಂದು ಏನಂದರೆ ಭಾಳ ಭಾಳ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರೋದು ಏನಂದಪ್ಪ ಅಂದರೆ, ಇಲ್ಲಿ ಎರಡು ವರ್ಷಗಳ ನೀವು ಒಂದು ವೇಳೆ ಈ ಪರೀಕ್ಷೆಯಲ್ಲಿ ಪಾಸಾಗಿ ನಿಮ್ಗೆ ಇಂಟರ್ವ್ಯೂನಲ್ಲಿ ನೀವು ಸೆಲೆಕ್ಟ್ ಆಗಿ ಇಂಟರ್ವ್ಯೂನಲ್ಲಿ ಆಯ್ಕೆ ಆದ್ರಿ, ಪರೀಕ್ಷೆಯಲ್ಲಿ ಪಾಸಾದ್ರಿ ಅಂತಂದರೆ ನಿಮಗೆ ಎರಡು ವರ್ಷಗಳ ಕಂ ಕಡ್ಡಾಯವಾಗಿ ಕೆಲಸ ಮಾಡಬೇಕು ಅಂತೇಳಿ ಒಂದು ಬಾಂಡ್ ಪೇಪರನ್ನು ತಗೊಳ್ತಾರೆ, ಬಾಂಡ್ ಪೇಪರಲ್ಲಿ, ಓಕೆನಾ. ಹಾಗಾಗಿ ಇದನ್ನೊಂದು ತಲೆಯಲ್ಲಿಟ್ಟುಕೊಂಡಿರಿ. ಅದು ಎರಡು ಲಕ್ಷ ಎರಡು ಲಕ್ಷ ರೂಪಾಯಿಯ ಬಾಂಡ್ ಪೇಪರನ್ನು ನೀವು ಬ್ಯಾಂಕಿಗೆ ಕೆಲಸಕ್ಕೆ ಸೇರುವಂಥ ಸಮಯದಲ್ಲಿ ನೀವು ಬರ್ಕೊಡ್ಬೇಕಾಗುತ್ತೆ. ಕಡ್ಡಾಯವಾಗಿ ಎರಡು ವರ್ಷ ಮಾಡಲೇಬೇಕಾಗುತ್ತೆ. ಎರಡು ವರ್ಷ ನಾನು ಮಾಡಿಲ್ಲ ಅಂತಂದು ಹೇಳಿದ್ರೆ ನಿಮ್ಮ ಎರಡು ಲಕ್ಷ ರೂಪಾಯಿ ಬ್ಯಾಂಕ್ನಾಗ ಹೋಗುತ್ತೆ, ಯಾವುದೇ ರೀತಿಯ ರಿಫಂಡ್ ಆಗೋದಿಲ್ಲ.
ಅರ್ಜಿ ಸಲ್ಲಿಸೋದು ನಿಮಗೆ ಬೇಕು ಅಂದರೆ ನಾನು ಇನ್ನೊಂದು ವೀಡಿಯೋದಲ್ಲಿ ಬೇಕಾದ್ರೆ ನಾನು ನಿಮಗೆ ತೋರಿಸ್ಕೊಡ್ತೇನೆ, ಓಕೆನಾ? ಆಮೇಲೆ ಎಕ್ಸಾಮಿನೇಷನ್ ಸೆಂಟರ್ ಎಲ್ಲೆಲ್ಲೆಲ್ಲ ಇರುತ್ತೆ ಅಂತಂದು ಹೇಳಿದ್ರೆ ಇಲ್ಲೇ ಕೊಟ್ಟಿದೆ ನೋಡಿ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲ ಎಕ್ಸಾಮ್ ಸೆಂಟರ್ ಇರುತ್ತೆ ಅಂದರೆ ಬೆಂಗಳೂರು, ಮಂಗಳೂರು ಮತ್ತು ಮೈಸೂರು, ಕಲಬುರ್ಗಿ ಕಲಬುರ್ಗಿ ಅದೇ ರೀತಿಯಾಗಿ ಶಿವಮೊಗ್ಗ, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ, ಇಷ್ಟು ಸೆಂಟ್ರಲ್ಲಿ ಮಾತ್ರ ಕರ್ನಾಟಕದಲ್ಲಿ ಎಕ್ಸಾಮ್ ಇರುತ್ತೆ, ಬೇರೆ ಎಲ್ಲಿ ಇರೋದಿಲ್ಲ. ಒಂದು ವೇಳೆ ನೀವು ಯಾರಾದರೂ ಕೆಲಸ ಮಾಡ್ತಾಯಿದ್ದೀರಾ, ಬೇರೆ ರಾಜ್ಯದಲ್ಲಿದ್ದೀನಿ ಅಂದರೆ ನಿಮಗೆ ಯಾವ ಸೆಂಟರ್ ಬೇಕಾಗುತ್ತೋ ಆ ಸೆಂಟರ್ ತೊಗೊಳ್ಬೋದು.